ಏನಿಲ್ಲ ಹೇಳಕ್ಕೆ, matter is sub judice, so I can't comment. ಬೇರೆ ಏನಾದರೂ?
ಮ್ಯಾಮ್, ಯಾವಾಗ ಇಂಡಸ್ಟ್ರಿಗೆ ಬರ್ತೀರಾ ಅಂತ ಎಲ್ಲರೂ ವೈಟಿಂಗ್.
ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಬಟ್ ಇಲ್ಲಿವರೆಗೂ I have not got a good script, so ಹಂಗೆ. ಬೇರೆ anything else? Happy new year.
Ma'am, ಪೊಲಿಟಿಕಲ್ಗೆ
Politics, nothing for now.
ಮತ್ತೆ ಇಂಡಸ್ಟ್ರಿ ಬಗ್ಗೆ ಏನಾದ್ರು ಹೇಳ್ತೀರಾ ಮ್ಯಾಮ್?
ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು? I am very happy that U I ಮತ್ತೆ ಮ್ಯಾಕ್ಸ್ ಚೆನ್ನಾಗಿ ಓಡ್ತಾ ಇದೆ ಅಂತ, ಸೊ ತುಂಬಾ ಖುಷಿ ಆಗ್ತಾ ಇದೆ. But I wish there would be more heroine centric films ಅಲ್ವಾ?
Sanju weds Geetha two trailer ಬರ್ತಾ ಇದೆ. ಸಂಜು ವೆಡ್ಸ್ ಗೀತಾದಲ್ಲಿ ನೀವಿದ್ರಿ, ಎಕ್ಸ್ಪೆಕ್ಟೇಷನ್ ಅಲ್ಲಿ ಇತ್ತು ಆ, ರಮ್ಯಾ ಅವರೇ ಕಾಣಿಸ್ಬೋದು ಸಂಜು ವೆಡ್ಸ್ ಗೀತಾ ಟೂ ನಲ್ಲೂ ಅಂತ.
No, I wish the team all the very best. ಇನ್ನೇನು ಹೇಳಕ್ಕಾಗುತ್ತೆ? I didn't know that Sanju weds Geetha two release ಆಗ್ತದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. But I am very happy for them and ಒಳ್ಳೇದಾಗ್ಲಿ ಎಲ್ರಿಗೂ.
ಮ್ಯಾಮ್, ತುಂಬಾ ಸ್ಲಿಮ್ ಆಗ್ಬಿಟ್ಟಿದ್ದೀರಾ, ಹಳೆ ವಿಂಟೇಜ್ ಲುಕ್ಗೆ ಬಂದ್ಬಿಟ್ಟಿದ್ದೀರಾ.
ಇದರ
Vintage goose is vintage Mangala.
So ಇದು
ಅಲ್ರಿ.
ಇದು
ಕಮ್ಬ್ಯಾಕ್ ಗೋಸ್ಕರನೇನಾ?
I just did it for myself ಅಷ್ಟೇ. ಯಾ, ಹ್ಮ್ ಕೋರ್ಟಿಗೆ ಬಂದಿರೋದು because ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು.
ಇದರ ನಡುವೆ ಮೇಡಮ್
ಜಡ್ಜ್ ಅವ್ರು ಕರೆದ್ರು, ಸೊ ನಾನು ಬಂದೆ. ನಾನು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು. But since the matter is sub judice, I can't really comment, so I to respect the law, so ಹಾಗಾಗಿ that's it. Okay, thank you.
ಮದುವೆ ವಿಚಾರನೂ ಕೂಡ ಅವಾಗ ಅವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಿರ್ತದೆ.
That we'll talk.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.